3 ವರ್ಷದಿಂದ ಇದೊಂದು ನಂಗೆ ದೊಡ್ಡ ಕೆಲಸ ಆಗ್ಬಿಡ್ತು. ಆ ಪುಣ್ಯಾತ್ಮ ಈ ವರ್ಷ ಎಲ್ಲಿ ಹೋಗಿ ಕೂತಿದ್ದಾನೋ ಒಂದು ತಿಳಿತಾ ಇಲ್ಲ. ಇಷ್ಟೊಂದು ರಾತ್ರಿಯಲ್ಲಿ ಎಲ್ಲಿ ಅಂತ ಹುಡ್ಕೋದವನ್ನ? ಹೋದ ವರ್ಷ ಅದ್ಯಾವುದೋ ಬಂಡೆ ಮೇಲೆ ಕೂತ್ಕೊಂಡಿದ್ದ. ಅವನನ್ನ ಹುಡುಕಿ ಹುಡುಕಿ ಸಾಕಾಗಿ ಬೆಳಗ್ಗೆ ಮನೆಗೆ ಕರ್ಕೊಂಡು ಬಂದೆ. ಈಗ ಅಲ್ಲಿಯೂ ಇಲ್ಲ.
ಸದ್ಯನ ಅಂಜನಾ ಅವರು ನಿಮ್ ತಂಗಿ ಸಾಹಿತ್ಯ ಅವ್ರ ಡ್ರೆಸ್ ಹಾಕೊಂಡಿದ್ದಕ್ಕೆ ಅಜಿತ್ ಸಾಹೇಬ್ರು ಅಷ್ಟೊಂದ್ ಡಿಸ್ಟರ್ಬ್ ಆದ್ರಲ್ಲ. ಹಾಗಿದ್ಮೇಲೆ ಅಜಿತ್ ಸಾಹೇಬ್ರು ಅಷ್ಟೊಂದ್ ಪ್ರೀತಿಸ್ತಾ ಇದ್ರ? ಪಾಪ ಸತ್ಯಣ್ಣ, ನಿಮ್ ತಂಗಿನ ಆ ದೇವ್ರು ಇಷ್ಟು ಬೇಗ ಕರ್ಕೋಬಾರ್ದಿತ್ತು. ಸತ್ಯಣ್ಣ, ನೀವ್ ತಪ್ಪು ತಿಳ್ಕೊಂಡ್ಲಿಲ್ಲ ಅಂದ್ರೆ ನಿಮ್ ತಂಗಿ ಸಾಹಿತ್ಯ ಅವರು ಹೇಗ್ ತೀರ್ಕೊಂಡ್ರು ಅಂತ ತಿಳ್ಕೊಬೋದಾ?
ಭೂಮಿ, ದಯವಿಟ್ಟು ಬೇಜಾರು ಮಾಡ್ಕೋಬೇಡ. ಇವತ್ತು ಸಾಹಿತ್ಯ ಬಗ್ಗೆ ಮಾತಾಡೋದು ಬೇಡ. ಯಾಕಂದ್ರೆ ಅವಳ ಬಗ್ಗೆ ಮಾತಾಡ್ತಿದ್ರೆ ನನಗೆ ದುಃಖ ಒತ್ತರಿಸ್ಕೊಂಡ್ ಬರುತ್ತೆ. ನನಗೆ ನಿಯಂತ್ರಣ ಮಾಡ್ಕೊಳಕ್ಕಾಗಲ್ಲ. ನೋಡು, ಮೊದಲು ಅಜಿತನ ಹುಡ್ಕೋಣ, ಆಮೇಲೆ ನೀನು ಯಾವತ್ತಾದ್ರೂ ಬಿಡುವಾಗಿ ನಾನು ನಿನಗೆ ಸಾಹಿತ್ಯ ಬಗ್ಗೆ ಎಲ್ಲವನ್ನೂ ಹೇಳ್ತೀನಿ, ಸರಿನಾ?
I'm so sorry ಸತ್ಯಣ್ಣ.
ಹೇ, ಪರವಾಗಿಲ್ಲ. ಇದನ್ನ ನನ್ನ ಹತ್ರ ಕೇಳಿದ್ಯಾ ನೀನು? ಅಡ್ಡಿಲ್ಲ. ಅಪ್ಪಿ ತಪ್ಪಿ ನೀನು ಅಜಿತನ ಹತ್ರ ಇದನ್ನೆಲ್ಲ ಕೇಳಬೇಡ. ಯಾಕಂದ್ರೆ ನಿನಗೆ ಗೊತ್ತಲ್ಲ, ಇವತ್ತು ಮನೇನೆ ಬಿಟ್ಟು ಹೋಗಿದ್ದಾನೆ. ಈ ವಿಷಯ ನೀನೇನಾದರೂ ಕೇಳಿದ್ರೆ ಊರೇ ಬಿಟ್ಟು ಹೋಗ್ತಾನೆ ಅಂಥವನು ಅವನು.
ಅಯ್ಯಯ್ಯೋ, ಇಲ್ಲ ಸತ್ಯಣ್ಣ, ನಾನ್ ಸಾಹೇಬ್ರ ಹತ್ರ ಏನೂ ಕೇಳೋದಿಲ್ಲ. ಸತ್ಯಣ್ಣ, ಅಲ್ಲಿ.
ಅಜಿತ ಸದ್ಯ ಸಿಕ್ನಲ್ಲ. ಅಜಿತ, ಏನು ಇದು? ಎಲ್ಲಿ ಅಂತ ನೀನು ಹುಡ್ಕೋದು? ನಡಿ ಮನೆಗೆ ಮೊದಲು ನಡಿ.
ಇಲ್ಲ ಸತ್ಯಣ್ಣ, ನೀವ್ಯಾಕೆ ಇಲ್ಲಿಗೆ ಬರೋದಕ್ಕೆ ಹೋಗಿದ್ರಿ? ನನ್ನ ಮನೆಗೆ ಈಗಲೇ ಬರಲ್ಲ, ನೀವು ಇಲ್ಲಿಂದ ಹೊರಡಿ.
ಸಾಹೇಬ್ರೆ, ದಯವಿಟ್ಟು ನನ್ ಮಾತ್ ಕೇಳಿ. ಇವಾಗ ನಮ್ ಮನಸ್ಥಿತಿ ಏನು ಅನ್ನೋದು ನಮ್ಗೀಗ ಅರ್ಥ ಆಗಿದೆ. ನೀವೀಗ ಬಂದಿದ್ರಿಂದ ಅಲ್ಲಿ ಮನೇಲಿ ಎಲ್ರು ನಮ್ಮಿಬ್ರು ಸಂಬಂಧದ ಬಗ್ಗೆ ಅನುಮಾನ ಪಡ್ತಿದ್ದಾರೆ.
ನಾವಿಬ್ರು ಲವ್ ನೋಡ್ ಮದ್ವೆ ಆಗಿರೋದು ನಿಜಾನ ಅನ್ನೋ ರೀತಿ ಮನೆಯವರೆಲ್ಲ ಮಾತಾಡ್ತಿದ್ದಾರೆ. ನೋಡಿ ಸಾಹೇಬ್ರೆ, ನೀವು ನನ್ನ ಮದ್ವೆ ಆಗಿ ಮನೆಗ್ ಕರ್ಕೊಂಬಂದಿದ್ ದಿವ್ಸ ಮನೆಯವ್ರ ಹತ್ರ ನೀವು ನನ್ನ ಸಾಹಿತ್ಯ ಜಾಗನ ತುಂಬಿದೀನಿ ಅಂತ ಹೇಳಿದೀರಾ. ಅದನ್ನ ನೀವು ಮರ್ತೋಗ್ಬಿಟ್ರಾ? ನನ್ನ ನೀವು ನಿಜಕ್ಕೂ ಲವ್ ಮಾಡಿದ್ರೆ ಸಾಹಿತ್ಯ ವಿಷಯ ಕೇಳಿ ನೀವ್ ಯಾಕೆ ಹೀಗ್ ಹೊರಗ್ ಬಂದ್ಬಿಟ್ರಿ ಅಂತ ಮನೆಯವರೆಲ್ಲ ಅಲ್ಲಿ ಮಾತಾಡ್ತಿದ್ದಾರೆ.